ಸಿದ್ದರಾಮಯ್ಯ ಅವರು ತಮ್ಮ ಅಹಮನ್ನ ಬದಿಗಿಟ್ಟು ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಮೋಹನ್ ಅವರು ತಿಳಿಸಿದ್ದಾರೆ. ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ವಿಳಂಬ ನೀತಿಯನ್ನು ಬಳಸಿಕೊಂಡು ನಮ್ಮ ಸಮುದಾಯದ ವಿರುದ್ಧ ಬಲ ಪ್ರದರ್ಶನಕ್ಕೆ ನಿಂತಿದ್ದು ಇದು ಒಳ್ಳೆಯ ಬೆಳವಣಿಗೆಯಲ್ಲ. ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೂ ವಿಳಂಬ ಧೋರಣೆಯ ಚಾಳಿಯನ್ನು ಮುಂದುವರಿಸಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಕಾಂತರಾಜ್ ವರದಿ ಆಯೋಗದ ಒಂದು ನೂರ ಅರವತ್ತೈದು ಕೋಟಿ ಹಣ ನೀರಿನಲ್ಲಿ ಹೋಮ ಮಾಡಿದ ಹಾಗೆ ನಾಗಮೋಹನ್ ದಾಸ್ ವರದಿಯನ್ನು ನೀರಿನಲ್ಲಿ ಹೋಮ ಮಾಡಬಾರದು. ಸಿದ್ದರಾಮಯ್ಯನವರು ತಮ್ಮ ಅಹಮನ್ನ ಬದಿಗಿಟ್ಟು ಶೋಷಿತರ ಪರ ನಿಂತು ಸಮಾಜದ ಪರ ನಿಲ್ಲಬೇಕು ಅಂತ ಆಗ್ರಹಿಸಿದರು. ಇಲ್ಲದೇ ಇದ್ರೆ ಹಿಂದೆಂದೂ ಕಾಣದ ಹೋರಾಟವನ್ನು ರಾಜ್ಯ ಸರ್ಕಾರದ ವಿರುದ್ಧ ಮಾದಿಗ ಸಮಾಜ ಮಾಡುತ್ತದೆ ಅಂತ ಎಚ್ಚರಿಕೆ ಕೊಡುವುದಾಗಿ ಮೋಹನ್ ಅವರು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.
ಏನ್ ಏಕೆ ಎಡಿ ಎ ಆದಿ ಆಂಧ್ರ ಇದೆಯೋ ಅದನ್ನ ಎಡ ಮತ್ತು ಬಲಗೈಗೆ ಸಮವಾಗಿ ಹಂಚಿಕೆ ಮಾಡಿ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಬೇಕು ಅನ್ನೋದು ಒಂದು ನಮ್ಮ ಆಗ್ರಹ. ಅದಾದ ನಂತರ ಸರ್ಕಾರ ಏನು ವಿಳಂಬ ನೀತಿಯ ಸಮಯಾವಕಾಶ ಬಳಸ್ಕೊಂಡು ನಮ್ಮ ಸಮಾಜ ಸಹೋದರ ಸಮಾಜದವರು ಬಲ ಬಲವನ್ನು ಏನೋ ಬ- ಬಲ ಪ್ರದರ್ಶನಕ್ಕೆ ನಿಂತಿರುವುದು ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಹಾಗೂ ಅನೇಕ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆದಾಗ್ಲೂ ಇದೇ ರೀತಿ ವಿಳಂಬ ದ್ರೋಹದ ಚಾಳಿ ಆ, ನಡೆಸಿದ್ದಾರೆ. ಈಗಲೂ ಅದನ್ನೇ ಮುಂದುವರ್ಸ್ಕೊಳ್ತಾ ಬರ್ತಾ ಇದ್ದಾರೆ. ಏನ್ ಆ ಸರಿ ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಹದಿನೆಂಟರವರೆಗೂ ಸಮಯವನ್ನ ಡ್ರ್ಯಾಗ್ ಮಾಡ್ಕೊಳ್ತಾ ಬಂದ್ರು, ಕೊನೆಗೆ ಮತ್ತೆ ಮುಂದಿನ ಚುನಾವಣೆಯಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಹೋದ್ರು. ಮತ್ತೆ ಅದೇ ಚಾಳಿಯನ್ನ ನಮಗೆ ಮುಂದುವರಿಯುವಂತ ಕಾರಣಗಳು ಕಾಣಿಸ್ತಾ ಇದೆ. ಆಗಸ್ಟ್ ಸುಪ್ರೀಂ ಆಗಸ್ಟ್ ಒಂದಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದು ವರ್ಷ ಕಳೆಯಿತು. ವ- ಒಂದೇ ಒಂದು ಹೆಜ್ಜೆನೂ ಇಲ್ಲಿಯವರೆಗೂ ಒಳ ಮೀಸಲಾತಿ ವಿಚಾರದಲ್ಲಿ ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಥವಾ ಮಾನ್ಯ ಮುಖ್ಯಮಂತ್ರಿಗಳು ಒಂದೇ ಒಂದು ಹೆಜ್ಜೆನ ಇಡ್ತಾ ಇಲ್ಲ. ಅದಾದ ನಂತರ ಸಚಿವ ಸಂಪುಟವನ್ನು ಮುಂದಕ್ಕೆ ಹಾಕಿರೋದು, ಸಚಿವ ಸಂಪುಟವನ್ನು ಮುಂದಕ್ಕೆ ಹಾಕಿ ಎಲ್ಲಾ ಜಾತಿ ಉಪಜಾತಿಗಳನ್ನು ಬೀದಿ ಬೀದಿಯಲ್ಲಿ ಹೊಡೆದಾಡುವಂತೆ ಮಾಡ್ತಿದ್ದಾರೆ. ಎಲ್ಲ ಬ- ಪರಿಶಿಷ್ಟ ಜಾತಿಯಲ್ಲಿ ಬರುವಂತ ಎಲ್ಲಾ ಜಾತಿ ಉಪಜಾತಿಗಳು ಬ- ಬೀದಿ ಬೀದಿಯಲ್ಲಿ ಬಡದಾಡ್ತಾ ಇದ್ದಾರೆ. ಏನು ಉಪ ಪರಿಶಿಷ್ಟ ಜಾತಿಗಳಿಗೆ ಗೊಂದಲ ಉಂಟು ಮಾಡಿ ಕಿತ್ತಾಟ ಸ್ಟಾರ್ಟ್ ಮಾಡಿ ಅದನ್ನು ಮತ ಬ್ಯಾಂಕ್ ಮಾಡಿಕೊಳ್ಳೋದೇ ಕಾಂಗ್ರೆಸ್ನ ಮೂಲಭೂತ ಉದ್ದೇಶ. ಹಾಗಾಗಿ ಏನು ನಮ್ಮ ಚಿತ್ರದುರ್ಗ ಡಿಕ್ಲರೇಷನ್ ಡಿಕ್ಲರೇಷನ್ ಅಂತ ಏನು ಚಿತ್ರ- ಘೋಷಣೆ ಮಾಡಿದ್ರು, ಪರಮ ಏನು ಪರಮೇಶ್ವರ್ ನೇತೃತ್ವದಲ್ಲಿ ಪ್ರಣಾಳಿಕೆ ಸಮಿತಿಯನ್ನು ಮಾಡಿದ್ರು. ಮೊದಲ ಸಂಪುಟದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡೇ ಮಾಡ್ತೀವಿ ಅಂತ ಕೊಚ್ಕೊಂಡಿದ್ರು. ಈಗ ಎರಡು ವರ್ಷ ಮೂರು ತಿಂಗಳಾಯ್ತು. ಈಗ ಪರಿಸ್ಥಿತಿ ತುಂಬಾ ಬಿಗಡಾಯಿಸಿದೆ. ಮಾದಿಗ ಸಮಾಜ ಎಚ್ಚೆತ್ತು ಕೂತಿದೆ. ಹಾಗಾಗಿ ನಾವು ಇಲ್ಲಿ ಸೇರುವಂತ ಎಲ್ಲಾ ಚಿತ್ರದುರ್ಗ ಮತ್ತು ರಾಜ್ಯದ ಮಾದಿಗ ಸಮಾಜಗಳು ಆಗ್ರಹಪೂರ್ವಕವಾಗಿ ಹೇಳ್ತಾ ಇದ್ದೀವಿ, ಸಿದ್ದರಾಮಯ್ಯನವರೇ, ಆಗಸ್ಟ್ ಹತ್ತೊಂಬತ್ತರಂದು ಒಂದ್ ಏನ್ ಸಭೆ ಕರೆದಿದ್ದೀರ. ಮತ್ತೊಂದು ಹೇಳೋದು ಅಂದ್ರೆ ಏನ್ ಕಾಂತರಾಜ್ ಅರಸು ಕಾಂತರಾಜ್ ಅವರ ಆಯೋಗದ ನೂರ ಅರವತ್ತೈದು ಕೋಟಿಯನ್ನ ನೀರಿನಲ್ಲಿ ಹೋಮ ಮಾಡದಂಗೆ ಈ ನಾಗಮೋಹನ್ ದಾಸ್ ಆಯೋಗನು ಮಾಡೋದಕ್ಕೆ ತಾವು ಹೋಗ್ಬೇಡಿ. ಇದು ನಮ್ಮ ಸಲಹೆ ಮಾನ್ಯ ಮುಖ್ಯಮಂತ್ರಿಗಳಿಗೆ.
ಅಥವಾ ಇದೆಲ್ಲವನ್ನು ಬಿಟ್ಟು ಮಾ ನಮ್ಗೇನು ಸಿದ್ದರಾಮಯ್ಯನವರು ತಮ್ಮ ಅಹಮನ್ನ ಸ್ವಲ್ಪ ಬದಿಗೊಟ್ಟು ಶೋಷಿತರ ಸಮಾಜದ ಪರವಾಗಿ ನಿಲ್ಲೋದಾದ್ರೆ, ಏನ್ ಮಾಧುಸ್ವಾಮಿ ಅವರ ವರದಿ ಇತ್ತು, ಆ ವರದಿಯಂತೆ ಆದ್ರೂ ಒಳ ಮೀಸಲಾತಿಯನ್ನು ಆಗಸ್ಟ್ ಹತ್ತೊಂಬತ್ತಕ್ಕೆ ಜಾರಿ ಮಾಡಬೇಕು. ಮತ್ತು ಒಳ ಮೀಸಲಾತಿಯಿಂದ ಏನ್ ಈಗಾಗಲೇ ಉದ್ಯೋಗಗಳು ಏನ್ ಕಾಲ್ಫಾರ್ ಮಾಡದೆ ನಿಲ್ಲಿಸಿದ್ದಾರೆ, ಇದರಿಂದ ಒಳ ಮೀಸಲಾತಿ ಕೇಳುತ್ತಿರುವ ಜಾತಿಗಳಲ್ಲದೆ ಇತರೆ ಸಮುದಾಯದವರು ಕೂಡ ಸಿದ್ದರಾಮಯ್ಯನವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಂತಾಗಿದೆ. ತಮ್ಮ ಮುಖಾಂತರ ಹೇಳೋದಿಷ್ಟೇ, ಸಿದ್ದರಾಮಯ್ಯನವರು ಕಾಲಹರಣದ ನೀತಿಯನ್ನು ದಯವಿಟ್ಟು ಮಾದಿಗ ಸಮಾಜದ ಮೇಲೆ ಮಾಡಬೇಡಿ. ಏನು ಬರುವಂತ ಆಗಸ್ಟ್ ಹತ್ತೊಂಬತ್ತರಂದು ನಮ್ಮ ಮಾದಿಗ ಸಮಾಜಕ್ಕೆ ಆರು ಪರ್ಸೆಂಟು ಮೀಸಲಾತಿಯನ್ನು ಘೋಷಣೆ ಮಾಡಬೇಕು ಮತ್ತು ಎ ಕೆ ಎ ಡಿ ಮತ್ತು ಆದಿ ಆಂಧ್ರ ಇದನ್ನು ಸಮನಾಗಿ ಹಂಚಿ ಹತ್ತೊಂಬತ್ತರಂದೇ ನಮಗೆ ಒಳ ಮೀಸಲಾತಿ ಜಾರಿಯಾಗುವಂತೆ ಘೋಷಣೆ ಮಾಡಬೇಕು. ಇಲ್ಲದೆ ಹೋದ್ರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಇನ್ನೆಂದೂ ಕರ್ನಾಟಕ ರಾಜ್ಯ ಕಾಣದಂತ ಒಂದು ಹೋರಾಟಕ್ಕೆ ಮಾದಿಗ ಸಮಾಜ ಸಜ್ಜಾಗಿದೆ ಅಂತೇಳಿ ತಮ್ಮ ಮುಖಾಂತರ ಒಂದು ಎಚ್ಚರಿಕೆಯನ್ನು ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೊಂದು.